ಇಲ್ಲ.
Hi friends, welcome back to my channel. ಹಾಗೆ ಇವತ್ತಿನ ವ್ಲಾಗ್ ಅಂತ ಹೇಳಿದರೆ ನಾವೀಗ ಉಂಟಲ್ಲ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೇವೆ. ಯಾಕೆ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೇವೆ, ಏನು ಎತ್ತ ಅಂತ ಎಲ್ಲ ಕ್ವಶನ್ ಮಾರ್ಕ್ ಬಂದಿರ್ಬೋದು. ಅದಕ್ಕೆಲ್ಲ ಉತ್ತರನ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಆಯಿತಾ. ನಿಮ್ಮ ಯಾವಾಗಲೂ ನನ್ನ ಸಪೋರ್ಟ್ ಹೀಗೇ ಇರಲಿ. ಮತ್ತು ನೋಡಿ, ಫುಲ್ಲು ಮಳೆಲ್ಲ ಬರ್ತಾ ಉಂಟು, ಗಾಳಿ ಮಳೆ ಕೂಡ ಬರ್ತಾ ಇತ್ತು. ಮತ್ತು ನಾವು ಅರ್ಧದಲ್ಲಿ ಪ್ರೇಯರ್ ಮಾಡಲಿಕ್ಕೆ ಅಂತ ಹೇಳಿ ಅಲ್ಲಿ ಸ್ಟಾಪ್ ಮಾಡಿ ಅಲ್ಲಿಂದಲೇ ಊಟ ಎಲ್ಲ ಮಾಡಿ ನಾವು ವಾಪಸ್ ಇಲ್ಲಿ ಏರ್ಪೋರ್ಟ್ ಬರ್ತಾ ಇದ್ದೇವೆ. ಯಾಕೆ ಬಂದದ್ದು ಅಂತ ಹೇಳಿದರೆ ಉಂಟಲ್ಲ, ಅಮ್ಮ ಉಮ್ರಕ್ಕೆ ಹೋಗ್ತಾ ಇದ್ದಾರೆ. ಅಲ್ಹಮ್ದುಲಿಲ್ಲಾ, ಅವರ ತುಂಬ ವರ್ಷದ ನಂತರದ ಒಂದು ಕನಸು ಈಡೇರುವ ದಿನ ಕೂಡ ಇದು. ತುಂಬ ಎಕ್ಸೈಟ್ಮೆಂಟಲ್ಲಿ ಕೂಡ ಇದ್ದಾರೆ. ಮತ್ತು ನೋಡಿ, ತುಂಬ ಜನ ಎಲ್ಲ ಬಂದಿದ್ದಾರೆ. ಅಂದರೆ 40 ಜನ ಒಟ್ಟಿಗೆ ಹೋಗಿ, ಅದು ಗ್ರೂಪ್ ಉಂಟಲ್ಲ, ಹಾಗೆ ಆ ಗ್ರೂಪಲ್ಲಿ ಹೋಗುದವರು ಟೋಟಲಾಗಿ 40 ಜನ ಇದ್ದರು. ಅದರಲ್ಲಿ 4 ಜನ ನಮ್ಮ ಫ್ಯಾಮಿಲಿ, ಇಬ್ಬರು ನನ್ನ ಅತ್ತೆಯಂದಿರು ಮತ್ತು ದೊಡ್ಡಮ್ಮ, ಅಮ್ಮ, ಹಾಗೆ 4 ಜನ ಹೋಗುದು. ತುಂಬ ಖುಷಿ ಆಗ್ತಾ ಉಂಟು ಕೂಡ, ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು. ಅಮ್ಮನ ಒಂದು ಆಸೆ ಈಡೇರ್ತಲ್ಲ ಅಂತ ಹೇಳುವ ಒಂದು ಖುಷಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ 15 ದಿವಸ ಅಮ್ಮನನ್ನು ಬಿಟ್ಟಿರಬೇಕಲ್ಲ ಅಂತ ಹೇಳುವ ಒಂದು ಬೇಜಾರು ಕೂಡ ಇದೆ. ಅಂದರೆ ಈಗ ತುಂಬ ದಿನ ಆಯಿತು ಒಟ್ಟಿಗೆ ಅಮ್ಮನೊಟ್ಟಿಗೆ ಇರೋದು, ಅಂಟಿಕೊಂಡೇ ಇರೋದು, ಜಗಳ ಮಾಡ್ತಾ, ಎಲ್ಲವನ್ನು ಹಂಚುತ್ತಾ, ಎಲ್ಲ ಸುಖವಾಗಲಿ ದುಃಖವಾಗಲಿ ಎಲ್ಲವನ್ನು ಹಂಚುತ್ತಾ ಒಟ್ಟಿಗೆ ಇರ್ತೇವೆ ನಾವು. ಒಂದು ಫ್ರೆಂಡ್ಲಿಯಾಗಿ ಇರ್ತೇವೆ. ಮತ್ತು ಅವರು ಹೋಗುವಾಗ ತುಂಬ ಬೇಸರ ಆಯಿತು. ಮತ್ತು ಸ್ವಲ್ಪ ಬೇಸರ ಆದರೂ ತುಂಬ ಖುಷಿ ಆಗ್ತಾ ಉಂಟು. ಅವರೊಂದು ಆಸೆ ಈಡೇರಿತಲ್ಲ ಅಂತ ಹೇಳುವ ಒಂದು ಖುಷಿ ಖುಷಿ ಆಯ್ತು ಆಯಿತಾ. ಮತ್ತು ಹಾಗೆ ನೋಡಿ, ಎಲ್ಲರೂ ಅವರವರ ಫ್ಯಾಮಿಲಿ ಮೆಂಬರನ್ನೆಲ್ಲ ಗಟ್ಟಿ ಹಿಡಿದು ಅಳ್ತಾ ತುಂಬ ಸಂತೋಷದಲ್ಲಿ ಎಲ್ಲ ಹೋದರು. ಮತ್ತು ಫಸ್ಟ್ ಟೈಮ್ ಅಮ್ಮನವರು ಫ್ಲೈಟ್ ಹತ್ತಾ ಇರೋದು, ಹಾಗೆ ಒಂದು ಕಡೆ ಆ ಒಂದು ನರ್ವಸ್ನೆಸ್ ಕೂಡ ಅವರಿಗಿದೆ. ನೋಡುವ ಅವರು ಹೋಗುವಾಗ ಏನೆಲ್ಲ ಮಾಡ್ತಾರೆ ಅಂತ ಹೇಳಿ. ನಾವು ಅಂದ್ಕೊಂಡ್ವಿ ಫಸ್ಟಿಗೆ ಬೇಡ ಅಮ್ಮನನ್ನು ಇಷ್ಟು ಮಾಡಿ ಹೋಗುವ ಅಂತ ಅಂದ್ಕೊಂಡ್ವಿ. ಮತ್ತು ಅಮ್ಮನ ಒಂದು ಫುಲ್ ಅಂದರೆ ಫುಲ್ಲು ಶಿವರಿಂಗ್ ಆಗಿದ್ದರು, ನರ್ವಸ್ ಆಗಿದ್ದರು. ಹಾಗೆ ಸ್ವಲ್ಪ ಹೊತ್ತು ಹಾಗೆ ನಿಂತು ಅಮ್ಮನಿಗೆ ಒಂದು ಎನರ್ಜಿಯನ್ನು ಕೊಡುವ ಅಂತ ಹೇಳಿ ಅಲ್ಲಿ ನಿಂತಿದ್ವಿ. ಅವತ್ತು ಫುಲ್ ರಶ್. ಯಾಕೆಂತ ಹೇಳಿದರೆ ಒಂದು ಮನೆಯಿಂದಲೇ, ನಮ್ಮ ಮನೆಯಿಂದಲೇ ಉಂಟಲ್ಲ, ನನ್ನ ಅಣ್ಣ ಮತ್ತು ನಾನು, ತಮ್ಮ, ತಂಗಿ, ಅತ್ತಿಗೆ, ಮಕ್ಕಳು, ಹೀಗೆ ತುಂಬ ಜನ ಹೋದರು. ನಮ್ಮ ಮನೆಯಿಂದಲೇ ಇಷ್ಟು ಜನ ಹೋಗಿದ್ದೇವೆ. ಮತ್ತು ನನ್ನ ಅತ್ತೆ ಮನೆಯಿಂದ, ಅತ್ತೆಯಂದಿರ ಮನೆಯಿಂದ, ಮತ್ತು ದೊಡ್ಡಮ್ಮನ ಮನೆಯಿಂದ, ಅವರು ನಮ್ಮದೇ ಇಷ್ಟ ಆಯಿತು ಜನ. ಹಾಗೆ ತುಂಬ ಜನ ಇದ್ದರು ಆಯಿತಾ. ನೋಡಿ ಅಮ್ಮ ಹೋಗ್ತಾ ಇದ್ದಾರೆ. ಮತ್ತು ಒಳಗೆ ಹೋದ್ಮೇಲೆ ಮತ್ತೆ ನಮ್ಮ ಒಂದು ಅವಶ್ಯಕತೆ ಇಲ್ಲ, ಅಲ್ಲಿ ಗೊತ್ತುಂಟಲ್ಲ ಎಲ್ಲರಿಗೂ ಕೂಡ. ಅಲ್ಲಿ ಹೋದ್ಮೇಲೆ ಫ್ಲೈಟಿಗೆ ಹತ್ತೋದಾಗಲಿ, ಬೇರೆ ಏನಾದರೂ ಅವರ ಆ್ಯಕ್ಟಿವಿಟೀಸ್ ಆಗಲಿ ನಮಗೆ ಗೊತ್ತಾಗಲಿಕ್ಕಿಲ್ಲ, ಏನೆಲ್ಲ ಮಾಡ್ತಾ ಇದ್ದಾರೆ, ಬೋರ್ಡಿಂಗ್ ಪಾಸ್ ಹೇಗೆ ಮಾಡ್ತಾ ಇದ್ದಾರೆ ಅದಂತ ನೋಡಲಿಕ್ಕೆ ನಮಗೆ ಇಲ್ಲಲ್ಲ. ಮತ್ತೆ ಅಂದ್ಕೊಂಡ್ವಿ ಯಾಕೆ ಸುಮ್ಮನೆ ಇಲ್ಲಿರೋದು, ಫ್ಲೈಟ್ ಹತ್ತೋದು ಕೂಡ ಕಾಣೋದಿಲ್ಲ ಅಂತ ಅಂದ್ಕೊಂಡ್ವಿ. ಮತ್ತು ಅಲ್ಲಿ ಒಂದು ಹೋದದ್ದೇ ಒಳ್ಳೆಯದಾಯಿತು ಅಂತ ಅಂದ್ಕೊಂಡು, ಯಾಕೆ ಅಂತ ಹೇಳಿದರೆ ಅವತ್ತು ಜೋರು ಮಳೆ ಕೂಡ ಆಯಿತಾ. ಜೋರು ಮಳೆ ಆದ ಕಾರಣ 6 ಗಂಟೆಗೆ ಅಂತ ಹೇಳಿದ ಫ್ಲೈಟ್ ಉಂಟಲ್ಲ, ಸಾರಿ 2:30 ಗಂಟೆ, 2 ಗಂಟೆಗೆ ಒಳಗೆ ಹೋಗಲಿಕ್ಕೆ ಆಯಿತಾ. 4 ಗಂಟೆಗೆ ಅಂತ ಇತ್ತು ಫಸ್ಟಿಗೆ ಫ್ಲೈಟ್, ಮತ್ತು 6 ಗಂಟೆಗೆ ಅಂತ ಹೇಳಿದರು. ಮತ್ತು ಲಾಸ್ಟ್ ಅಮ್ಮನವರು ಹೋದದ್ದುಂಟಲ್ಲ 8 ಗಂಟೆಗೆ ಫ್ಲೈಟಲ್ಲಿ ಹೋದದ್ದು. ಅವರು ಹೋದದ್ದು ಡೈರೆಕ್ಟ್ ಜಿದ್ದೆಗಲ್ಲ, ಮತ್ತು ಅವರು ಹೋದದ್ದು ಫಸ್ಟಿಗೆ ಬಾಂಬೆಯಿಂದ ಕೂಡ ಜಿದ್ದೆಗೆ ಹೋಗಲಿಕ್ಕೆ ಹಾಗೆ ಇದ್ದದ್ದು ಆಯಿತಾ ಅವರ ಫ್ಲೈಟ್. ಮತ್ತೆ ಏನು ಅಂತ ಹೇಳಿದರೆ ಉಂಟಲ್ಲ, ಮತ್ತು ನಾವಲ್ಲಿಂದ ಹೋದ್ವಿ. ಮತ್ತು ಹೋದಾದ ಮೇಲೆ ಅಂದರೆ ನಾವು ಹೀಗೆ ಹೇಳ್ತಾ ಇದ್ವಿ, ಅಮ್ಮ ಹೋದರು, ನಾವೀಗ ಹೋಗ್ತಾ ಇರೋದು, ಹೇಗೆ ಮನೆಗೆ ಹೋಗೋದು ಅಂತ ಸ್ವಲ್ಪ ಬೇಜಾರಲ್ಲಿ ಇದ್ವಿ. ನನ್ನ ತಮ್ಮನಿಗೆ ಮತ್ತೆ ಲೇಟಾಗಿತ್ತು, ಅವನಿಗೆ 4 ಗಂಟೆ ಆಗುವಾಗ ಈ ದೇರಳಕಟ್ಟೆಯಲ್ಲಿ ಹೋಗಿರಬೇಕು. ಅಲ್ಲಿ ಅವರ ಹೊಸ ಒಂದು ಈ ಹೋಟೆಲ್ ಶಾಪ್ ಓಪನ್ ಆಗೋದು. ಹಾಗೆ 4 ಗಂಟೆಗೆ ಅಲ್ಲಿ ತಲುಪಬೇಕಲ್ಲ. ನೋಡಿ ನನ್ನ ಮಗಳು ಯಾವಾಗಲೂ ಹೌದು ವೀಡಿಯೋ ಮಾಡುವಾಗ ಉಂಟಲ್ಲ ಉಪದ್ರ ಮಾಡ್ತಾನೆ ಇರ್ತಾರೆ. ಅವಳು ಯಾಕಮ್ಮ ನೀನು ಹೀಗೆ ವೀಡಿಯೋ ಮಾಡ್ತಾ ಇರೋದು ಅಂತೆಲ್ಲ ತುಂಬ ಕ್ವಶನ್ ಕೇಳ್ತಾ ಇರ್ತಾಳೆ. ಅವಳಿಗೆ ಹೇಳಿ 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 ಸಾಕಾಗೋಯ್ತು. ನೋಡಿ ಫೈನಲಿ ನಾವು ದೇರಳಕಟ್ಟೆ ರೀಚ್ ಆದ್ವಿ. ನೋಡಿ ಮಲಬಾರ್ ಬೈಟ್ಸ್. ನಾವಿದು ನಿಮಗೆ ಫಸ್ಟ್ ಇನ್ನೊಂದು ಇದರಲ್ಲಿ ಹೇಳಿದ್ವಿ, ಒಳ್ಳೆ ಟೇಸ್ಟ್ ಉಂಟು ಅಂತ ಹೇಳಿ. ಹೌದಾಯ್ತಾ, ಅಲ್ಲಿ ಸ್ನ್ಯಾಕ್ಸು ಕೂಡ ತುಂಬ ಟೇಸ್ಟಿಯಾಗಿದೆ. ಮತ್ತು ಇದು ಪ್ರಮೋಷನ್ ವೀಡಿಯೋ ಕೂಡ ಅಲ್ಲ, ಮತ್ತು ನನ್ನ ತಮ್ಮಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಅಂತ ಕೂಡ ಅಲ್ಲ ಹೇಳ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆಯಿತಾ ಅವರದ್ದು ಫುಡ್ಡೆಲ್ಲ. ಯಾರಾದರೂ ಹೋದರೆ ಅಲ್ಲಿ ವಿಸಿಟ್ ಮಾಡಿ. ಮತ್ತು ನಾವು ವಿಟ್ಲ ಬಂದ್ವಿ. ವಿಟ್ಲ ಬಂದಾದ ಮೇಲೆ ಮಕ್ಕಳಿಗೆಲ್ಲ ಹಸಿವಾಗ್ತಾ ಇತ್ತು. ಮಧ್ಯಾಹ್ನ ಅಲ್ಲಿ ಊಟ ಮಾಡಿ ಬಂದಿದ್ವಿ, ಆದರೂ ಕೂಡ ಅದು ಕರೆಕ್ಟ್ ಆಗಲಿಲ್ಲ. ಯಾಕಂತ ಹೇಳಿದರೆ ಲೇಟ್ ಆಯಿತಾ ಏನು ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ತಿಂದಿದ್ದದ್ದು, ಬಿರಿಯಾನಿ ತಿಂದಿದ್ದದ್ದು. ಮತ್ತು ಅಲ್ಲಿಂದ ನಾವು ಸೀದಾ ವಿಟ್ಲಕ್ಕೆ ಬಂದು ವಿಟ್ಲದಲ್ಲಿ ನಾವು ಬರ್ಗರೆಲ್ಲ ಆರ್ಡ್ರ್ ಮಾಡಿದ್ವಿ. ಮಕ್ಕಳಿಗೆ ಬರ್ಗರ್ ಮತ್ತು ನನಗೆ ನಾನು ಶವರ್ಮ, ಚೀಸ್ ಶವರ್ಮ ಅದು ಆರ್ಡ್ರ್ ಮಾಡಿದ್ದೆ. ಮತ್ತು ಇದು ಮೋಮೋಸು, ಸ್ಟೀಮಡ್ ಮೋಮೋಸ್ ಅಲ್ಲ, ಫ್ರೈಡ್ ಮೋಮೋಸ್ ಅದು ಹೇಳಿದ್ದು. ಒಳ್ಳೆ ಟೇಸ್ಟ್ ನನಗೆ ಇಷ್ಟು. ನಾವು ಏನೆಲ್ಲ ಆರ್ಡ್ರ್ ಮಾಡಿದ್ವಿ, ಮೊಮೋಸ್ ಆರ್ಡ್ರ್ ಮಾಡಿದ್ವಿ, ಮತ್ತು ಬರ್ಗರು ಆರ್ಡ್ರ್ ಮಾಡಿದ್ವಿ. ಇದು ನೋಡಿ ಚೀಸ್ ಶವರ್ಮ ಅದು ಆರ್ಡ್ರ್ ಮಾಡಿದ್ವಿ. ಇಷ್ಟರಲ್ಲಿ ನನಗೆ ಇಷ್ಟ ಆದದಲ್ಲಿ ಇದುಂಟಲ್ಲ ಮೋಮೋಸ್, ಹೇಳಲೇಬೇಕಾದದ್ದು, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನಾವು ಫಸ್ಟಿಗೆ ಒಂದು ಮಾತ್ರ ಆರ್ಡ್ರ್ ಮಾಡಿದ್ವಿ, ಮತ್ತೊಂದು ಆರ್ಡ್ರ್ ಮಾಡಿ ಟೋಟಲ್ 3 ಆರ್ಡ್ರ್ ಮಾಡಿದ್ವಿ. ತುಂಬ ಒಳ್ಳೆದಿತ್ತು. ಜ್ಯೂಸ್ ಕೂಡ ಹಾಗೆಯೇ ಒಳ್ಳೆದಿತ್ತು ಆಯಿತಾ. ಹಾಗೆ 15 ದಿವಸಗಳ ನಂತರ ತುಂಬ ಖುಷಿಯ ದಿನ ಕೂಡ, ಅಮ್ಮ ಬರ್ತಾ ಇದ್ದಾರೆ. ನಾವೇನು ಮಾಡಿದ್ವಿ ಗೊತ್ತುಂಟಾ, ಫಸ್ಟಿಗೆ ಹೋದಾಗಲೇ ಉಂಟಲ್ಲ ಫುಲ್ ಅಂದರೆ ಬರುವ ಒಂದು ಖುಷಿ ಅಲ್ಲ. ಮತ್ತು ನಾವು ಎಷ್ಟು ಗಂಟೆಗೆ, 11:30ಗೆ ಫ್ಲೈಟ್ ರೀಚ್ ಆಗ್ತದೆ ಅಂತ ಹೇಳಿದರು ಅವರು. ಅವರು ಬಾಂಬೆಯಿಂದಲೇ ಬಂದದ್ದು ಕೂಡ ಹಾಗೇನೆ, ಜಿದ್ದೆಯಿಂದ ಬಾಂಬೆಗೆ, ಬಾಂಬೆಯಿಂದ ಬ್ಯಾಂಗ್ಳೂರ್ಗೆ ಅಂತ ಹೇಳಿ ಬಂದದ್ದು. ನಾವು ಆ ಒಂದು ಎಕ್ಸೈಟ್ಮೆಂಟಲ್ಲಿ ಏನು ಮಾಡಿದ್ವಿ, ಮೇಲೆಗಡೆ ಹೋದದ್ದು, ಕೆಳಗೆ ಹೋಗಬೇಕಾದದ್ದು ನಾವು ಮೇಲೆಗಡೆ ಹೋಗಿದ್ವಿ. ಹಾಗೆ ಅಲ್ಲಿಂದಲೇ ಸೀದಾ ನಾವು ಕೆಳಗೆ ಹೋದ್ವಿ. ಮತ್ತು ನಾವು ಬಂದದ್ದು ಕೂಡ ಹಾಗೆ ತುಂಬ ಲೇಟಾಗಿತ್ತು. ಅಂದರೆ ಇಲ್ಲಿ ಮಕ್ಕಳನ್ನು ರೆಡಿ ಮಾಡಿ, ಮತ್ತು ರಾತ್ರಿ ನಿದ್ದೆ ಕೂಡ ಇರಲಿಲ್ಲ. ಅದಕ್ಕಿಂತ ಮುಂಚಿನ ದಿವಸ ನಾವು ಎಲ್ಲ ಬೇರೆ ಬೇರೆ ಕಡೆ ಇದ್ವಿ. ನಾನು ಕಾಸರಗೋಡಲ್ಲಿದ್ದೆ, ಮತ್ತು ತಂಗಿ ಉಜಿರೆಯಲ್ಲಿ, ಮತ್ತು ನನ್ನ ಅತ್ತಿಗೆ ಬೀಚ್ ರೋಡಲ್ಲಿ ಕೂಡ ಇದ್ಲು. ಹಾಗೆ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಫುಲ್ಲು ಕ್ಲೀನ್ ಮಾಡಲಿಕ್ಕೆಲ್ಲ ಇತ್ತಲ್ಲ. ಈ 15 ದಿವಸ ಕೂಡ ಮನೆ ಬಂದಾಗಿತ್ತು. ಇದಕ್ಕಿಂತ ಮುಂಚಿನ ವೀಡಿಯೋ ನಾನು ತೋರಿಸಿದ್ದೇನಲ್ಲ ಹೇಗೆ ಉಂಟು ಅಂತೆಲ್ಲ ಹೇಳಿ, ಮನೆಯೆಲ್ಲ ಎಲ್ಲ ಕ್ಲೀನೆಲ್ಲ ಮಾಡಿದ್ವಿ. ಹಾಗೆ ಲೇಟಾಗಿತ್ತು ಮಲಗುವಾಗೆಲ್ಲ, ಹಾಗೆ ಸ್ವಲ್ಪ ಲೇಟು ಕೂಡ ಆಯಿತು ಏಳುವಾಗ. ನಮಾಜ್ ಮಾಡಿ ಎಲ್ಲ ಮಲಗಿದ್ವಿ. ನೋಡಿ ಅಮ್ಮ ಬಂದರು, ಬಂದಾಗ ಮಕ್ಕಳನ್ನು ನೋಡಿ ಅಂತೆ ಫುಲ್ಲು ಖುಷಿಯಲ್ಲಿದ್ದಾರೆ ಅವರು. ನಮಗೆ ಕೂಡ ಖುಷಿ ಆಯಿತು ನೋಡುವಾಗ ಅಮ್ಮನನ್ನು. ನಿಮಗೂ ಕೂಡ ಹೀಗೇನಂತ ಹೇಳಿ ಆಯಿತಾ, ಯಾಕೆಂತ ಹೇಳಿದರೆ ಮನೆಯವರೆಲ್ಲ ಹೋದಾಗ ಹೇಗೆ ಆಗ್ತದೆ ಅಂತೆಲ್ಲ ಹೇಳಿ ಆಯಿತಾ. ಮತ್ತು ಅವರ ಲಗೇಜ್ ಅದು ಇದನ್ನೆಲ್ಲ ತೆಕ್ಕೊಂಡೆಲ್ಲ ನಾವು ಏನು ಮಾಡಿದ್ವಿ, ನಾವು ಕಾರ ಹತ್ತಿರ ಹೋದ್ವಿ. ನಮ್ಮೊಟ್ಟಿಗೆ ಅತ್ತೆ ಕೂಡ ಇದ್ದರು, ಮತ್ತು ಇನ್ನೊಂದು ಅತ್ತೆ ಅವರ ಮನೆಯವರೊಟ್ಟಿಗೆ ಹೋದರು. ಮತ್ತು ದೊಡ್ಡಮ್ಮ, ನಾವು ಮೂವರು ಒಂದೇ ರೂಟು ಮನೆ, ನಮ್ಮ ಹತ್ತಿರನೇ ಇವರೆಲ್ಲ ಅತ್ತೆಯಂದಿರ ಮನೆ ಇರೋದು. ದೊಡ್ಡಮ್ಮ ಬಜ್ಪೆಯಲ್ಲಿ, ಹಾಗೆ ಅವರು ಆಚೆ ಕಡೆ ಹೋದರು. ನೋಡಿ ಓಪನಿಂಗ್ ಈ ಇದರಲ್ಲಿ ಕಾರಲ್ಲಿ ಹೋಗುವುದು ಫಸ್ಟ್ ಟೈಮ್ ಆಯಿತಾ ಇದು.
ತುಂಬ ಅಂದರೆ ಖುಷಿಯಲ್ಲಿದ್ಲು ಝೋಯಾ. ಮತ್ತು ಎಲ್ಲ ಮಕ್ಕಳದ್ದು ಕೂಡ ವೀಡಿಯೋ ಮಾಡಿದ್ದೆ, ಮತ್ತು ಜಾಸ್ತಿ ಲೆಂತ್ ಆಗೋದು ಬೇಡ ಅಂತ ಹೇಳಿ ಎಲ್ಲರದ್ದು ಕೂಡ ಹಾಕಲಿಲ್ಲ. ನಾವು ಹಾಗೆ ಕಲ್ಲಡ್ಕ ರೀಚ್ ಆದ್ವಿ ಆಯಿತಾ. ಕಲ್ಲಡ್ಕದಲ್ಲಿ ನೋಡಿ ನನ್ನ ಮಗಳು, ನನಗೆ ವಾಯ್ಸ್ ಆಗ ಹಾಕಲಿಕ್ಕೆ ಆಗಲಿಲ್ಲ, ಅಂದರೆ ಎಲ್ಲರನ್ನೂ ಇದು ಮಾಡ್ತಾಯಿದ್ರು, ಅಂದರೆ ಬಂದದಷ್ಟೇ ಅಲ್ಲ ಅಮ್ಮ ಅಲ್ಲ, ಹಾಗೆ ವಾಯ್ಸ್ ಕೊಡಲಿಲ್ಲ, ಫುಲ್ ವೀಡಿಯೋ ಮಾತ್ರ ಮಾಡಿದ್ದು. ಕಲ್ಲಡ್ಕದಲ್ಲಿ ಫನ್ ಟೈಮಿಗೆ ಬಂದದ್ದು. ಅಲ್ಲಿ ನಾವು ಆರ್ಡ್ರ್ ಮಾಡಿ ತಿಂದ್ವಿ. ಏನು ಆರ್ಡ್ರ್ ಮಾಡಿದ್ದು ಅಂತ ಹೇಳಿದರೆ ಉಂಟಲ್ಲ, ಮಂದಿ ತುಂಬ ಟೇಸ್ಟಿಯಾಗಿತ್ತು ಆಯಿತಾ. ನಾವು ಅಲ್ಫಾಮ್ ಮಂದಿ ಆರ್ಡ್ರ್ ಮಾಡಿದ್ದು, ನಮಗೆಲ್ಲರಿಗೂ ಕೂಡ ಇಷ್ಟ ಆಯಿತು. ಮತ್ತು ಅಮ್ಮ ಮತ್ತು ನನ್ನ ಅತ್ತೆ ಊಟ ಮೀಲ್ಸ್ ಇದು ಫಿಶ್ಶಿದ್ದು ತಗೊಂಡಿದ್ರು. ಆದರೆ ಫಿಶ್ಶಿದ್ದು ಹೇಳಬೇಕಂದ್ರೆ ಒಳ್ಳೇದಿರಲಿಲ್ಲ ಆಯಿತಾ, ಫಿಶ್ ಫ್ರೆಶ್ ಆಗಿರಲಿಲ್ಲ, ತುಂಬ ಇದಾಯಿತು ಅವರಿಗೆ. ನೋಡಿ ಅಂತೆ ಅರ್ಧಕ್ಕೆ ಬಿಟ್ಟಿದ್ರು ಅವರು. ಪದಾರ್ಥ ಎಲ್ಲ ಒಳ್ಳೆದಿತ್ತು. ಅವರು ಮತ್ತೆ ಮುಂಚಿನ ದಿನ ನೈಟ್ ಅವ್ರು ತಿಂದದಂತೆ, ಅದಕ್ಕಿಂತ ಆದಮೇಲೆ ಮಾರ್ನಿಂಗೆಲ್ಲ ಏನು ತಿಂದಿರಲಿಲ್ಲ ಅವರು, ಖಾಲಿ ಹೊಟ್ಟೆಯಲ್ಲೇ ಇದ್ರಾ. ಅಲ್ಲಿ ಬಂದಾದಮೇಲೆ ಸರಿ ಊಟ ಮಾಡಿದ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆದರು ಅವರು. ನೋಡಿ ಅಲ್ಫಾಮ್ ಮಂದಿ. ಈಗ ನನ್ನ ಅಮ್ಮನನ್ನು ಕರ್ಕೊಂಡು ಹೋಗಲಿಕ್ಕೆ ಅಣ್ಣ ಬರಲಿಲ್ಲ. ಅಣ್ಣನಿಗೆ ಅಲ್ಲಿ ಅಂದರೆ ಅವನಿಗೆ ಬರಲಿಕ್ಕೆ ಆಗಲಿಲ್ಲ, ಕಾರಣಾಂತರದಿಂದ ಅವನಿಗೆ ಬರಲಿಕ್ಕೆ ಆಗಲಿಲ್ಲ. ಮತ್ತು ಹಾಗೆ ನಾವೇ ಹೋದದ್ದಾಯ್ತಾ. ಹಾಗೆ ನಾವೀಗ ಮನೆಗೇನೆ ಹೋಗ್ತಾ ಇದ್ದೇವೆ. ಹೇಗೆ ಉಂಟು ಅಂತ ಹೇಳಿದರೆ ರೋಡ್ ಉಂಟಲ್ಲ ಫುಲ್ ಗುಂಡಿ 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 ಫುಲ್ ಇದಾಗಿತ್ತು. ಹಾಗೆ ನೋಡಿ ಮಕ್ಕಳಿಗೆ ಉಂಟಲ್ಲ ಏನಾದರೂ ತೆಕ್ಕೊಳ್ಳುವ ಅಂತ ಹೇಳಿ ಬಂದದ್ದು, ಗ್ಯಾಲಕ್ಸಿಗೆ ಬಂದಿದ್ವಿ. ಇದು ನಾನು ಮುಂಚೆನೇ ಆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇದು ಅಮ್ಮನನ್ನು ಕರ್ಕೊಂಡು ಬರುವಾಗ ನಾವು ಹೋದದ್ದಾಯ್ತಾ, ಗ್ಯಾಲಕ್ಸಿಗೆ ಹೋದದ್ದು. ಅವರಿಗೆ ಜ್ಯೂಸ್ ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದರು, ಅದಕ್ಕೆ ಬೇಕಾಗಿ ಅಲ್ಲಿಗೆ ಹೋದದ್ದು. ಅಲ್ಲೆಲ್ಲ ಒಳ್ಳೆದಿತ್ತು, ಅಂದರೆ ಚಾಕ್ಲೇಟ್ಸ್ ತುಂಬ ಯಾವುದಕ್ಕೆ ಕೈ ಹಾಕಲಿಕ್ಕೆ ಬಿಡ್ತಾ ಇರಲಿಲ್ಲ, ಎಲ್ಲವನ್ನು ಅವರೇ ತಗೊಳ್ತಾ ಇದ್ರು ಆಯಿತಾ, ತೆಗಿಲಿಕ್ಕೇನೆ ಬಿಡ್ತಾ ಇರಲಿಲ್ಲ. ಅದನ್ನು ಕೂಡ ಇದು ನಾವು ತೆಕೊಳ್ಳೋದಕ್ಕಿಂತ ಉಂಟಲ್ಲ ಜಾಸ್ತಿ ಇವರಿಗೇನೆ ಬಿಲ್ ಜಾಸ್ತಿ ಆಗಿದೆ. ಈ ಮಕ್ಕಳು ಆಗಾಗ ಅಲ್ಲಿ ಅವರೊಂದು ಅಭ್ಯಾಸ ಅವರಿಗೆ ಒಂದುಂಟು ಕೊಡು. ಏನು ಗೊತ್ತಾ ಅವರ ಅಭ್ಯಾಸ, ರ್ಯಾಪರನ್ನು ಉಂಟಲ್ಲ ಅವರೇ ಇದು ಮಾಡಿ ತಿಂದು ಆದಮೇಲೆ ಹೇಳೋದು ನಾನು ತಗೊಂಡಿದ್ದೇನೆ ಆಯಿತಾ ಅಂತ ಹೇಳೋದು. ತುಂಬ ಅಂದರೆ ತುಂಬ ಕಷ್ಟದವ್ರದ್ದು, ಎಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಗೊತ್ತಿಲ್ಲ. ಮೂವರು ಕೂಡ ಹಾಗೇನೆ, ಚಾಕ್ಲೇಟ್ ಏನಾದರೂ ಬೇಕು ಅಂತ ಹೇಳಿದರೆ ಉಂಟಲ್ಲ ಅಲ್ಲಿ ಅವರು ಹಠ ಮಾಡಿ ಆದರೂ ಅದನ್ನು ಪಡ್ಕೊಂಡೇ ಪಡ್ಕೊಳ್ತಾರೆ. ಅದೊಂದು ಬುದ್ಧಿ ಅವರದ್ದು. ಮಕ್ಕಳದ್ದು ಎಲ್ಲರದ್ದು ಕೂಡ ಅದು ಹಾಗೇನೆ, ಅಂದರೆ ಜಾಸ್ತಿ ತಿಂದು ಕೊಟ್ಟರೆ ಹಲ್ಲು ಕೇಡಾಗ್ತದೆ ಅಂತ ಹೇಳುವ ಒಂದು ಭಯ, ಮತ್ತು ಹೊಟ್ಟೆ ನೋವು ಅಂತ ಹೇಳಿ ರಾತ್ರಿ ಮತ್ತೆ ಮಲಗಲಿಕ್ಕೇನೆ ಬಿಡುವುದಿಲ್ಲ.
ಹಾಗೆ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಆಯಿತಾ? Thank you, bye.